ಇದು ನಾಯಕನ ಕುರ್ಚಿ ಎದ್ದರೆ ಸರಿ.
ಸಾಮ್ರಾಜ್ಯದ.
ಇದು ನನ್ನದು, ನಮ್ಮ ಹಕ್ಕು.
BiggBoss ಮನೆಯಲ್ಲಿ ದಿನೇ ದಿನೇ Ugramm Manju ಅವರ ಆರ್ಭಟ ಜೋರಾಗ್ತಾ ಇದೆ. ಇಷ್ಟು ದಿನ ರಾಜ ಮಾತ್ರ ಅಬ್ಬರಿಸುವಂತಾಗಿತ್ತು. ಇದೀಗ ಈಗ ಇವರಿಗೆ ವಿರೋಧಿ ಬಣ ಒಂದು ಹುಟ್ಕೊಂಡಿದೆ. ಅದ್ಯಾರು ಅಂತ ಅಂದ್ರೆ ಮೋಕ್ಷಿತಾ ಅವರು. ಮೋಕ್ಷಿತಾ ಈಗ ಯುವರಾಣಿಯಾಗಿ ಮನೆ ಒಳಗಡೆ ಎಂಟ್ರಿನ ಕೊಟ್ಟಿದ್ದಾರೆ. ಸಾಮ್ರಾಜ್ಯಕ್ಕಾಗಿ ಇಬ್ಬರ ಮಧ್ಯೆ ಕಿತ್ತಾಟ ನಡೆದಿದೆ. ಇಡೀ ಮನೆ ಇಬ್ಬಾಗವಾಗಿದೆ. ಕಲರ್ಸ್ ಕನ್ನಡ ಈಗಾಗಲೇ ಈ ಪ್ರೋಮೋನ ರಿಲೀಸ್ ಮಾಡಿದ್ದು ಒಂದು ರೀತಿಯಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಇದರಲ್ಲಿ ಹನುಮಂತ ಸೇರಿದಂತೆ Ugramm Manju ಅವರು ಸರಿಯಾಗಿ ಕಿತ್ತಾಡಿಕೊಂಡಿದ್ದಾರೆ. ಮೋಕ್ಷಿತಾ ಈಗ ಯುವರಾಣಿಯಾಗಿದ್ದಾರೆ. ಒಂದು ಬಣ ಇದ್ದದ್ದು ಈಗ ಎರಡು ಬಣ ಆಗಿದೆ. ಯುವರಾಣಿ ಕ್ಯಾಪ್ಟನ್ ರೂಮ್ಗೆ ಎಂಟ್ರಿ ಕೊಡುವಾಗ Ugramm Manju ಅವರು ತಡೆದಿದ್ದಾರೆ, ಕೂಗಿ ಅಬ್ಬರಿಸಿದ್ದಾರೆ. ಇನ್ನು ಯುವರಾಣಿ ಕೂಡ ಮಾತಿಗೆ ಮಾತನ್ನ ಕೊಟ್ಟಿದ್ದಾರೆ. ನಿನ್ನೆಯ BiggBoss ಸಂಚಿಕೆಯಲ್ಲಿ ಹಾಡಿನ ಅಬ್ಬರ ಜೋರಾಗಿಯೇ ಇತ್ತು. Wild card entry Rajath, Kishan ಈ ಹಾಡುಗಳನ್ನ ಬ್ಯಾಕ್ ಟು ಬ್ಯಾಕ್ ಹಾಡಿದ್ದಾರೆ. ಡ್ಯಾನ್ಸ್ ಕೂಡ ಮಾಡಿದ್ರು. ರಾಜ Ugramm Manju ಆದೇಶದಂತೆ ಈ ಹಾಡುಗಳನ್ನ ಮತ್ತೆ ಮತ್ತೆ ಹಾಡಿದ್ದಾರೆ. ಇದರಿಂದ ಇಡೀ ಮನೆಯಲ್ಲಿ ಹಾಸ್ಯದ ವಾತಾವರಣ ಸೃಷ್ಟಿಯಾಗಿತ್ತು. ದೊಡ್ಡ ಮನೆಯಲ್ಲಿ ರಜತ್ ಈ ವಾರ ಹೈಲೈಟ್ ಆಗಿದ್ದಾರೆ. ಜೊತೆಗೆ ವೈಲ್ಡ್ ಕೂಡ ಆಗ್ತಿದ್ದಾರೆ. ಕಳೆದ ವಾರ ಕಳಪೆ ಪಟ್ಟ ಪಡೆದು ಜೈಲು ಸೇರಿದ್ದು ಆಗಿದೆ. ಇನ್ಮೇಲೆ ತೋರಿಸ್ತೀನಿ ನನ್ನ ಅಸಲಿ ಆಟ ಅಂತ ಕೂಡ ಅವ್ರು ಹೇಳ್ಕೊಂಡಿದ್ರು. ಆ ಒಂದು ಕಿಚ್ಚಿನಲ್ಲಿಯೇ ಇಡೀ ಮನೆಯಲ್ಲಿ ಹೊಸದೊಂದು ಸಂಚಲನ ಕ್ರಿಯೇಟ್ ಕೂಡ ಮಾಡಿದ್ದಾರೆ. ಇನ್ನು ಈ ವಾರ ನಾಮಿನೇಷನ್ ಕೂಡ ತುಂಬಾ ಡಿಫ್ರೆಂಟ್ ಆಗಿತ್ತು. ಸ್ಪರ್ಧಿಯು ನಾಮಿನೇಷನ್ ಮಾಡಬೇಕಾದವರ ಹೆಸರನ್ನ ಮಹಾಪ್ರಭು ಮಂಜಣ್ಣನ ಮುಂದೆ ಹೇಳಬೇಕಾಗಿತ್ತು. ಯಾಕೆ ನಾಮಿನೇಟ್ ಮಾಡ್ತಿದ್ದೇವೆ ಎಂಬುದನ್ನ ಸೂಕ್ತ ಕಾರಣಗಳೊಂದಿಗೆ ವಿವರಿಸಬೇಕಾಗಿತ್ತು. ಸ್ಪರ್ಧೆಯ ನಾಮಿನೇಷನ್ಗೆ ನೀಡಿರುವ ಕಾರಣಗಳು ಸಮಂಜಸ ಅಲ್ಲ ಅಂತ ಅನ್ಸಿದ್ರೆ ನಾಮಿನೇಟ್ ಮಾಡಿದವರನ್ನೇ ನಾಮಿನೇಟ್ ಮಾಡುವ ಅಧಿಕಾರ ರಾಜ ಮಂಜಣ್ಣನಿಗಿತ್ತು. ಈ ವೇಳೆ Shobha Shetty ಹಾಗೂ ಮಂಜಣ್ಣ ನಡುವೆ ಸಾಕಷ್ಟು ಟಾಕ್ ವಾರ್ ಕೂಡ ನಡೀತು. ಐಶ್ವರ್ಯ, ಭವ್ಯ, ಚೈತ್ರ, ರಜತ್, ಮೋಕ್ಷಿತಾ, Trivikram ಈ ವೇಳೆ ಮಾತಿನ ಸಮರಕ್ಕೆ ಕೂಡ ಇಳಿದಿದ್ರು. ಇನ್ನು ಮನೆಯಲ್ಲಿ ಆರೋಪ ಮತ್ತು ಪ್ರತ್ಯಾರೋಪಗಳು ಕೇಳಿ ಬಂದಿವೆ. ಇದನ್ನ ರಾಜ Ugramm Manju ಸುಮ್ಮನೆ ಕೇಳಿಸಿಕೊಂಡಿದ್ದಾರೆ. ಆದರೆ ಚೈತ್ರ ಕುಂದಾಪುರ ಕೊಟ್ಟ ಕಾರಣಗಳನ್ನ ಅಷ್ಟೇ ಎಂಜಾಯ್ ಮಾಡಿದ್ದಾರೆ. ತಲೆ ಮೇಲೆ ವಸ್ತ್ರವನ್ನ ಹಾಕಿಕೊಂಡು ಕುಳಿತು ಇತರನ್ನ ನಗಿಸಿದ್ದಾರೆ. ಇನ್ನು ಇವತ್ತಿನ ಎಪಿಸೋಡ್ನಲ್ಲಿ ಮಹಾ ಸಂಗ್ರಾಮವೇ ಆಗುವಂತ ಲಕ್ಷಣಗಳು ಕಾಣ್ತಾ ಇದೆ. ಯಾಕಂದ್ರೆ ಯುವರಾಣಿ ಕೂಡ ಎಂಟ್ರಿ ಕೊಟ್ಟಿರೋದ್ರಿಂದ ಮನೆ ಮಂದಿ ಯಾವ ರೀತಿಯಾಗಿ ಯಾರಿಗೆ ಸಪೋರ್ಟ್ ಮಾಡ್ತಾರೆ, ಜೊತೆಗೆ ಒಂದಷ್ಟು ಜಗಳಗಳು ನಡೆಯೋದು ಗ್ಯಾರಂಟಿ ಅಂತ ಈ ಪ್ರೋಮೋದಲ್ಲೇ ಗೊತ್ತಾಗ್ತಾ ಇದೆ.